ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಖುಷಿಯಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ರೀಸ್ಟಾಕಿಂಗ್ ವರ್ಕ್ ಶುರು ಮಾಡ್ಕೊಂಡು ಬಂದಿದ್ದೆ. ಸುಮಾರಷ್ಟು ಸಾಮಾನು ತರಿಸ್ಕೊಂಡಿದ್ದೆ, ಎಲ್ಲ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ರೀಫಿಲ್ ಮಾಡಿ ಇಡ್ತಾ ಇದ್ದೀನಿ. ತಿಂಡಿಗೆ ಇವತ್ತು ಬೆಳಗ್ಗೆ ನಾನು ರವೆ ದೋಸೆ ಮಾಡಿದ್ದೆ. ತುಂಬ ದಿವಸ ಆಗಿತ್ತು ರವೆ ದೋಸೆ ಮಾಡಿ, ಸರಿ ಇವತ್ತು ಮಾಡೋಣ ಅಂತ ಹೇಳಿ ಮಾಡಿದ್ದೆ. ಅದ್ರ ರೆಸಿಪಿನ ನಾನು ಶಾರ್ಟ್ ವಿಡಿಯೋನಲ್ಲಿ ಪೋಸ್ಟ್ ಮಾಡಿದ್ದೀನಿ. ಆದಷ್ಟು ಕೆಲಸಗಳನ್ನು ಬೆಳಗ್ಗೆ ಇಲ್ಲ ಸಂಜೆ ಮೇಲೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. Because ಮಧ್ಯಾಹ್ನದ ಹೊತ್ತು ಕೆಲಸ ಮಾಡೋಕ್ಕೆ ಹೋದರೆ ತುಂಬಾ ಸೆಕೆ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗೆ ಬಿಸಿಲು ತುಂಬ ಹತ್ತಕ್ಕೆ ಮುಂಚೆ ಇಲ್ಲ ಸಂಜೆ ಮೇಲೆ ಬಿಸಿಲು ತಂಪಿದ ಮೇಲೆ ಕೆಲಸ ಮಾಡಿಕೊಂಡ್ರೆ ಸ್ವಲ್ಪ ಆರಾಮಾಗಿರತ್ತೆ ಅಂತ ಹೇಳಿ ಬೆಳಗ್ಗೆನೇ ಅಡುಗೆ ತಿಂಡಿ ಎರಡು ಮಾಡಿಟ್ಬಿಡ್ತೀನಿ. ಮತ್ತು ಅದಾದಮೇಲೆ ಸಂಜೆಗೆ ಬೇಕಾಗಿರೋದು ಸಾಯಂಕಾಲದ ಹೊತ್ತೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮೆಲ್ಲರ ಹತ್ರ ಸೋಷಿಯಲ್ ಅಕ್ಸೆಪ್ಟೆನ್ಸ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನು ಸೋಷಿಯಲ್ ಅಕ್ಸೆಪ್ಟೆನ್ಸ್ ಅಂತಂದರೆ, ಜನಕ್ಕೆ ಮೆಚ್ಚುಗೆ ಆಗೋ ರೀತಿ ನಾವಿರಬೇಕು ಅನ್ನೋ ಒಂದು ಜನರ ಮನಸ್ಸಲ್ಲಿರೋ ಒಂದು ಕಾನ್ಸೆಪ್ಟ್ ಅದು. ಅಂದರೆ ಜನ ನಾನು ಹೀಗಿದ್ದರೆ ನನ್ನ ಅಕ್ಸೆಪ್ಟ್ ಮಾಡ್ತಾರೆ, ಹೀಗೆ ಮಾತಾಡಿದ್ರೆ ಅವ್ರಿಗೆ ನಾನು ಇಷ್ಟ ಆಗಬಹುದೇನೋ, ಅಥವಾ ನಾನು ಈ ಥರ ಡ್ರೆಸ್ಅಪ್ ಮಾಡಿಕೊಂಡ್ರೆ ಅವ್ರಿಗೆ ಬೇರೆಯವ್ರಿಗೆ ನಾನು ಇಷ್ಟ ಆಗ್ಬೋದೇನೋ, ಅಥವಾ ನಾನು ಸಣ್ಣಗಾಗಬೇಕು ಯಾಕಂತಂದರೆ ಜನ ನನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ ಅನ್ನೋ ಈ ಥರ ಸುಮಾರು ಸೋಷಿಯಲ್ ಅಕ್ಸೆಪ್ಟೆನ್ಸ್ ಅನ್ನೋ ಒಂದು ಮಿತ್ ನಮ್ಮ ಮೈಂಡ್ ಒಳಗಡೆ ಆಳವಾಗಿ ಬೇರೂರಿ ಕೂತ್ಬಿಟ್ಟಿದೆ. ಯೋಚನೆ ಮಾಡಿ ನೋಡಿ, ಯಾರು ಇದನ್ನೆಲ್ಲ ಹುಟ್ಟಾಕೊಂಡಿರೋದು? ಫಾರ್ ಎಕ್ಸಾಂಪಲ್, ನಾವು ದಪ್ಪ ಇದ್ದರೆ ಸಮಾಜ ನಮ್ಮನ್ನು ಕೆಟ್ಟದಾಗಿ ನೋಡುತ್ತೆ, ಸಣ್ಣಕ್ಕಿದ್ರೆ ಜನ ನನ್ನ ರೆಸ್ಪೆಕ್ಟ್ ಮಾಡ್ತಾರೆ, ಒಳ್ಳೆ ದೃಷ್ಟಿಯಲ್ಲಿ ನೋಡ್ತಾರೆ, ನಾನು ದಪ್ಪ ಇದ್ದರೆ ನನಗೆ ಕಾನ್ಫಿಡೆನ್ಸೇ ಇರಲ್ಲ ಜನದ ಮುಂದೆ ಅಂತ ತುಂಬ ಜನಕ್ಕೆ ಆ ಥರ ಫೀಲಿಂಗ್ ಇರುತ್ತೆ. ಮತ್ತೊಂದು, ನಮ್ಮ ಹತ್ರ ಕಾರು, ದುಡ್ಡು, ಬಂಗ್ಲೆ ಇದೆಲ್ಲ ಇದ್ರೇ ಜನ ನನಗೆ ಸೋಷಿಯಲ್ ಏನಂತ ಹೇಳ್ತಾರೆ, ಒಂದು ಸೋಷಿಯಲ್ ಸರ್ಕಲಲ್ಲಿ ಒಂದು ರೆಸ್ಪೆಕ್ಟ್ ಇರುತ್ತೆ, ಒಂದು ಡಿಗ್ನಿಟಿ ಇರುತ್ತೆ, ಜನ ನನ್ನ ರೆಸ್ಪೆಕ್ಟ್ ಮಾಡ್ತಾರೆ. ಮತ್ತೊಂದು ತಪ್ಪು ಕಲ್ಪನೆ, ಮತ್ತೊಂದು ಸೋಷಿಯಲ್ ಅಕ್ಸೆಪ್ಟೆನ್ಸು. ಆದರೆ ಈ ಥರ ಎಲ್ಲ ಸ್ಟ್ಯಾಂಡರ್ಡ್ ಸೆಟ್ ಮಾಡಿರೋದು ಯಾರೂ ಅಲ್ಲ, ನಮಗೆ ನಾವೇ ಈ ಥರ ಒಂದು ಇಮ್ಯಾಜಿನರಿ ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗಾದರೆ ನೀವು ಯೋಚನೆ ಮಾಡಿ, ದಪ್ಪ ಇರೋರು ಯಾರೂ ಕಾನ್ಫಿಡೆನ್ಸೇ ಇರೋದಿಲ್ವಾ, ಚೆನ್ನಾಗೇ ಇರೋದಿಲ್ವಾ, ಅಥವಾ ಏನೂ ಅಚೀವ್ ಮಾಡೇ ಇಲ್ವಾ, ಅಥವಾ ಸೋಷಿಯಲ್ ಅಕ್ಸೆಪ್ಟೆನ್ಸ್ ಅವ್ರಿಗೆ ಸಿಕ್ಕೇ ಇರಲ್ವಾ?
ಕಾಲಕ್ಕೆ ತಕ್ಕಂತೆ ಈ ಸೋಷಿಯಲ್ ಅಕ್ಸೆಪ್ಟೆನ್ಸ್ ಚೇಂಜ್ ಆಗ್ತಿರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಅಪ್ಪ ಅಮ್ಮನ ಜನರೇಷನ್ಗೆ ಹೋಗೋಣ. ಆಗೆಲ್ಲ ಹೀರೋಯಿನ್ಸ್ ಏನು ತೆಳ್ಳಗೆ ಬೆಳ್ಳಗೆ ಇರ್ತಾಯಿದ್ರ? ಎಂಥದೂ ಇಲ್ಲ. ಅವರು ಕೂಡ ಸ್ವಲ್ಪ ಗುಂಡು ಗುಂಡುಗೆ ಚೆನ್ನಾಗಿರೋರು, ಕೆಲವ್ರು ಕಪ್ಪಗೆ ಸಹ ಇದ್ದರು. ಆದರೂ ತುಂಬ ಚೆನ್ನಾಗಿ ಶೈನಾಗಿ ಹೆಸರು ಮಾಡಿ ಇವತ್ತಿಗೂ ಅವ್ರ ಹೆಸರುಗಳು ಹಾಗೆ ಮನಸ್ಸಲ್ಲಿ ಉಳಿಯುತ್ತೆ. Because ಯಾಕೆ, ಅವ್ರ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿರೋದು. ಆದರೆ ಈಗಿನ ಕಾಲದಲ್ಲಿ ಟೋಟಲಿ ಚೇಂಜ್ ಆಗಿಬಿಟ್ಟಿದೆ. ಸಣ್ಣಗಿರಬೇಕು, ಬೆಳ್ಳಗೆ ಇರಬೇಕು ಹೀರೋಯಿನ್ ಆಗಬೇಕಾದ್ರೆ, ಅದಾದಮೇಲೆ ಹೀಗೇ ಇರಬೇಕು ಅಂತ ಒಂದಷ್ಟು ನಾರ್ಮ್ಸ್ ಇದೆ. ಸೊ ನಾವು ಆ್ಯಸ್ ಜನರು, ಅಂದರೆ ಲೋಕಲ್ ಪೀಪಲ್, ಅಂದರೆ ಜನಸಾಮಾನ್ಯರಾಗಿ ನಾವು ಕೂಡ ಅದೇ ಥರ ತೆಳ್ಳಗೆ ಬೆಳ್ಳಗೆ ಇದ್ರೇ ಜನ ನನ್ನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ಒಂದು ಇಮ್ಯಾಜಿನರಿ ವರ್ಲ್ಡಲ್ಲಿ ಬದುಕ್ತಾ ಇದ್ದೀವಿ. ನಾಳೆ ದಿನ ಇನ್ನೊಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ. ಯಾರು ದಪ್ಪಗಿರ್ತಾರೋ ಅದೇ ಇವಾಗಿನ ಟ್ರೆಂಡು, ಅದೇ ಫ್ಯಾಷನು ಅಂತ ಅಂದಾಗ ಜಿಮ್ಗಳಿಗೆ ಯಾರಾದರೂ ಹೋಗ್ತಾರಾ? ಅಥವಾ ಡಯಟಿಂಗು ಆ ಥರ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕಮ್ಮಿ ಆಗ್ತಾ ಹೋಗುತ್ತೆ. ಬೇರೆ ಥರ ವೀಡಿಯೋಸ್ ಸ್ಟಾರ್ಟ್ ಆಗುತ್ತೆ. ದಪ್ಪ ಆಗೋದು ಹೇಗೆ, ದಪ್ಪ ಆಗಿ ಚೆನ್ನಾಗಿ ಕಾಣೋದು ಹೇಗೆ ಅನ್ನೋ ಥರ ಇನ್ನೊಂದು ಟ್ರೆಂಡ್ ಸೆಟ್ ಆಗಿಬಿಡುತ್ತೆ. ಸೊ ಈ ದಪ್ಪ ಸಣ್ಣ ಅನ್ನೋದು it's not mind set ಆಯಿತಾ. ಇದು ಯಾರೋ ಒಬ್ಬರು ಟ್ರೆಂಡ್ ಸೆಟ್ ಮಾಡಿಬಿಡ್ತಾರೆ, ಅದೇ ಥರನೇ ನಾವಿರಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡು ಆ ಜನ ಯಾರೋ ಒಬ್ಬರು ಟ್ರೆಂಡ್ ಸೆಟ್ ಮಾಡಿರೋರಿಗೆ ತಕ್ಕಂತೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ತಿದ್ದೀವಿ. ಬಟ್ ಯಾಕೆ ಹೇಗೆ ನಾವು ಬದಲಾಗಬೇಕು? ಇದಿಷ್ಟು ಬಾಡಿಗೆ ಸಂಬಂಧಪಟ್ಟ ವಿಷಯ ಆಯಿತು. ಈ ಥರ ಹಲವಾರು ವಿಷಯಗಳಿದೆ. ಆಗಲೇ ನಾನು ಇನ್ನೊಂದು ಟಾಪಿಕ್ನ ರೇಸ್ ಮಾಡಿದೆ. ಸಮಾಜದಲ್ಲಿ ಮನೆ, ಕಾರು, ಬಂಗ್ಲೆ, ದುಡ್ಡು ಇದೆಲ್ಲ ಇದ್ರೇ ಸೋಷಿಯಲ್ ರೆಸ್ಪೆಕ್ಟು, ಜನ ನನ್ನ ಗೌರವಿಸ್ತಾರೆ ಇಷ್ಟೆಲ್ಲ ಇದ್ದರೆ, ಇಲ್ಲ ಅಂದರೆ ಚೆನ್ನಾಗಿ ನೋಡೋದಿಲ್ಲ. ಯಾಕೆ ಈ ಥರ ಎಲ್ಲ ಕಲ್ಪನೆ? ಹಾಗಾದರೆ ದುಡ್ಡು, ಕಾಸು, ಮನೆ, ಬಂಗ್ಲೆ ಇಲ್ದಿರೋರೆಲ್ಲ ಏನೂ ಸಾಧಿಸೇ ಇಲ್ವಾ? ಅವರು ಜೀವನದಲ್ಲಿ ಏನನ್ನೂ ಅಚೀವ್ ಮಾಡಿಲ್ವಾ? ಜನರಿಗೆ ಏನೂ ಕೊಡುಗೆನೇ ಕೊಟ್ಟಿಲ್ವಾ? ಅವರಿಗೆ ಸೋಷಿಯಲ್ ಆಕ್ಸೆಪ್ಟೆನ್ಸ್ ಸಿಕ್ಕಿಲ್ವಾ ಅಂತ ಒಂದು ನಿಮಿಷ ಯೋಚನೆ ಮಾಡಿ ನೋಡೋಣ. ಖಂಡಿತವಾಗ್ಲೂ ಸಿಕ್ಕಿದೆ. ಸುಮಾರು ಹೆಸರು ಮಾಡಿರೋರು, ಸುಮಾರು ಸಾಧನೆ ಮಾಡಿರೋರು, ಏನೇನೋ ಅಚೀವ್ ಮಾಡಿರೋರು, ಯಾರೂ ಹೈಫೈ ಕ್ಲಾಸಿಂದ ಬಂದಿರೋರಾಗಲಿ, ಅಲ್ಟ್ರಾ ರಿಚ್ ಫ್ಯಾಮಿಲಿಯಿಂದ ಬಂದಿರೋರಾಗಲಿ, ಆ ಥರ ಏನೂ ಇರಲ್ಲ. ನಾರ್ಮಲ್ ಮಿಡಲ್ ಕ್ಲಾಸ್ ಇರ್ತಾರೆ, ಅಥವಾ ಸಮ್ಟೈಮ್ಸ್ ಪುವರ್ ಪೀಪಲ್ ಕೂಡ ಇರ್ತಾರೆ. ಹಳ್ಳಿ ಕಡೆಯಿಂದ ಬಂದು ಎಷ್ಟು ಸಾಧನೆ ಮಾಡಿರ್ತಾರೆ. ಅವ್ರ ಜೀವನದ ಹಿಸ್ಟ್ರಿ ಕೇಳಿಬಿಟ್ರೆ ಮೈ ರೋಮಾಂಚನ ಆಗುತ್ತೆ. ಹಾಗಾಗಿ social status, social respect, social acceptance ಅನ್ನೋದು ನಮಗೆ ನಾವೇ ಹಾಕ್ಕೊಂಡಿರೋ ಅಂಥ ಒಂದು ಬೇಲಿ ಅಂತಲೇ ಹೇಳ್ಬೋದು. ನಾವು ಯಾಕೆ ಬೇರೆಯವ್ರನ್ನ ಸ್ಯಾಟಿಸ್ಫೈ ಮಾಡಬೇಕು? ಇವಾಗ ಒಂದು ಕ್ಯಾಟಗರಿ ಆಫ್ ಜನನ ನಾವು ಸ್ಯಾಟಿಸ್ಫೈ ಮಾಡ್ತಾ ಹೋಗ್ತೀವಿ ಅಂತಂದರೆ ಮತ್ತೊಂದು ಕ್ಯಾಟಗರಿ ಆಫ್ ಜನ ಬರ್ತಾರೆ, ನಮ್ಮ ಬಗ್ಗೆ ಮತ್ತೊಂದು ಥರ ಹೇಳ್ತಾರೆ, ಇನ್ನೊಂದು ಥರ ಬ್ಯಾಡ್ ಕಮೆಂಟ್ಸ್ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಸೊ ನಾವು ಜನರಲ್ ಆಗಿ ನೋಡಬೇಕಂದ್ರೆ ಪ್ರತಿಯೊಬ್ಬರೂ ಸ್ಯಾಟಿಸ್ಫೈ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಿರಬೇಕಾದ್ರೆ ನಾವು ಯಾಕೆ ಸೋಷಿಯಲ್ ಅಕ್ಸೆಪ್ಟೆನ್ಸ್, ಜನ ನನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಜನ ನನ್ನ ಇಷ್ಟಪಡಲಿ ಅಂತ ಯಾವ್ಯಾವುದೋ ರೀತಿಯಲ್ಲಿ ಯಾಕೆ ಪ್ರಯತ್ನ ಪಟ್ಟು ಅವ್ರನ್ನ ಪ್ಲೀಸ್ ಮಾಡೋದಕ್ಕೋಸ್ಕರ ನಮ್ಮ ಜೀವನಾನ ಯಾಕೆ ನಾವು ಮಾಡಬೇಕು ಅನ್ನೋದು ಒಂದು ಚಿಕ್ಕ ಥಾಟ್. ಈ ಟಾಪಿಕ್ ಬಗ್ಗೆ ಇನ್ನಷ್ಟು ಮಾತಾಡೋದಿದೆ, ಆದರೆ ಅದಕ್ಕೆ ಮುಂಚೆ ನನ್ನ ಹೊಸ ಮಿಕ್ಸಿ ಬಗ್ಗೆ ಕೆಲವರು ಮಾಹಿತಿ ಕೇಳಿದ್ರಿ, ಮತ್ತು ಅದ್ರ ಪ್ರೈಸ್ ಎಷ್ಟು, ಮತ್ತು ಸ್ವಲ್ಪ ಡೀಟೇಲ್ಸ್ ಕೇಳಿದ್ರಿ. ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಅದಾದಮೇಲೆ ಈ ಟಾಪಿಕ್ನ ಕಂಟಿನ್ಯೂ ಮಾಡೋಣ, ಆಯಿತಾ? ಇಲ್ಲಿ ನನ್ನ ಹೊಸ ಮಿಕ್ಸಿನ ಅದ್ರ ಜಾಗದಲ್ಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಅದೊಂದು ರೂಢಿ ಮೊದಲಿಂದನೂ, ಹೊಸದೇನಾದರೂ ವಸ್ತು ಬಂದರೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದಾದಮೇಲೆ ಉಪಯೋಗಿಸ್ಬೇಕು ಅನ್ನೋದು.
ಸೊ ಫೈನಲಿ ನನ್ನ ಪ್ರೀತಿಯ ಮಿಕ್ಸರ್ ಪ್ರೀತಿ ಜೋಡಿಯಾಗಿ ತಗೊಂಡ್ ಬಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಹಳೆ ಮಿಕ್ಸಿನ ಹಾಗೆ ಪ್ಯಾಕ್ ಮಾಡಿಟ್ಟಿದ್ದೀನಿ, ಯಾರಿಗಾದ್ರೂ ನೀಡಿದ್ದವ್ರಿಗೆ ಕೊಡೋಣ ಅಂತ ಹೇಳಿ. Because I already ನಮ್ಮ ಮನೆಗೆ ಪಾತ್ರೆ ತೊಳ್ಕೊಳಕ್ ಬರೋರು ಕೇಳ್ತಾ ಇದ್ರು, ಅಕ್ಕ ಮಿಕ್ಸಿ ಇದ್ರೆ ಕೊಡಿ ಅಂತ. ಸೊ ಮೇ ಬಿ ಅವ್ರಿಗೋ ಇಲ್ಲ ಬೇರೆ ಯಾರಿಗೋ ನೀಡಿದ್ದವ್ರಿಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಸುಮಾರು ಜನ ನನಗೆ ಕಮೆಂಟ್ಸಲ್ಲೆಲ್ಲ ಕೇಳಿದ್ದೀರಾ, ಅಕ್ಕ ನಿಮ್ಮ ಹಳೆ ಮಿಕ್ಸಿ ನನಗೆ ಕೊಡಿ ಅಂತ ಹೇಳಿ. ಒಂದಿಬ್ಬರಿಗೆ ನಾನು ಮೇಲ್ ಐಡಿನಲ್ಲಿ ಅಡ್ರೆಸ್ ಕಳ್ಸಕ್ ಕೂಡ ಹೇಳಿದೆ, ಬಟ್ ಅವ್ರು ಕಳ್ಸಿದ್ದೀನಿ ಅಂತ ಹೇಳ್ತಿದ್ದಾರೆ, ಬಟ್ ನನ್ಗೆ ಯಾವುದೇ ಅಡ್ರೆಸ್ ಸಿಕ್ಕಿಲ್ಲ ಮೇಲ್ ಐಡಿನಲ್ಲಿ. ಸೊ ಹಾಗಾಗಿ ಒಬ್ರಿಗೆ ಕೊಟ್ರೆ ಇನ್ನೊಬ್ರಿಗೆ ಬೇಸರ ಆಗುತ್ತೆ, ಹಾಗಾಗಿ ಅವ್ರು ಯಾರಿಗೂ ಕೊಡೋದಿಲ್ಲ. ನನಗೆ ನನ್ನ ಎಲ್ಲ ವ್ಯೂವರ್ಸು ಒಂದೇ ತರ, ಸೊ ಒಬ್ರಿಗೆ ಮಾಡಿ ಇನ್ನೊಬ್ರಿಗೆ ಮಾಡದೇ ಇರೋದಕ್ಕೆ ಒಂಥರ ಅನ್ಸುತ್ತೋ ಸೊ ಅಂತ ಅನ್ಸುತ್ತೆ. ಸೊ ಡಿಸೈಡ್ ಮಾಡಿದ್ದೀನಿ ಯಾರಿಗೂ ಇಲ್ಲ ಅಂತ, ಇಲ್ಲೇ ಮನೆ ಹತ್ರ ಹೆಲ್ಪ್ ಮಾಡೋರ್ಗೆ ಯಾರಿಗಾದ್ರೂ ಕೊಟ್ರೆ ಆಯ್ತು ಅಂತ ಸುಮ್ಮನೆ ಆಗಿದ್ದೀನಿ. ಮತ್ತೆ ಮಿಕ್ಸಿ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಿ, ಡೀಟೇಲ್ ಆಗಿ ಹೇಳಿ ಅಂತೆಲ್ಲ ಹೇಳಿ. ಈ ಮಿಕ್ಸಿ ನಮ್ಗೆ ಹೊಸದೇನಲ್ಲ, ನಾನು ಈ ಮನೆಗೆ ಬರಕ್ ಮುಂಚೆ ಒಂದ್ 5-6 ವರ್ಷದ ಮೇಲೆ ಪ್ರೀತಿ ಮಿಕ್ಸಿನ ಉಪಯೋಗಿಸಿದೀನಿ. ತುಂಬಾನೇ ಚೆನ್ನಾಗಿತ್ತು, ನಂಗೆ ಅದ್ರಷ್ಟು ಬೆಟರ್ ಮಿಕ್ಸಿ ಯಾವ್ದು ಇಲ್ಲ ಅಂತ ಅನ್ಸ್ಬಿಡ್ತು. ಕೆಲವರೆಲ್ಲ ಮಿಕ್ಸಿ ಸೌಂಡ್ ಜಾಸ್ತಿ ಇದೆ ಅಂತ ಹೇಳ್ತಾರೆ, ಬಟ್ ಇವಾಗ ನಾನು ಉಪಯೋಗಿಸಿದ್ದು ಪ್ರೆಸ್ಟೀಜು, ಅದಕ್ಕೆ ನಾನು ಕಂಪೇರ್ ಮಾಡ್ಕೊಂಡ್ಬಿಟ್ರೆ ಇದ್ರದ್ದು ಸೌಂಡ್ ಏನೂ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಅದರ್ವೈಸ್ ಪರ್ಫಾರ್ಮೆನ್ಸ್ ವೈಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಹಿಟ್ಟು ಕಲ್ಸ್ಕೋಬೋದು, ಮತ್ತೆ ಚಾಪ್ ಮಾಡ್ಬೋದು. ಅದಾದ್ಮೇಲೆ ಬೆಂಡೆಕಾಯಿ, ಎಸ್ಪೆಷಲಿ ಬೆಂಡೆಕಾಯಿನೆಲ್ಲ ಚಿಕ್ಕ ಚಿಕ್ಕ ಹೋಳ್ಗಳಾಗಿ ಹೆಚ್ಕೊಳ್ಬೋದು. ಮುಂದಿನ ವಿಡಿಯೋಸ್ ಅಲ್ಲಿ ನಾನು ಯಾವಾಗ ಯಾವಾಗ ಹೆಚ್ಕೊಳ್ತೀನಿ ಅವಾಗೆಲ್ಲ ತೋರಿಸ್ತೀನಿ, ಸೊ that ನಿಮ್ಗೂ ಉಪಯೋಗ ಆಗಬಹುದು. ತುಂಬಾ ಜನ ಮಿಕ್ಸಿ ಕಾಸ್ಟ್ ಕೂಡ ಕೇಳ್ತಾ ಇದ್ರಿ, ಇದಕ್ಕೆ 9,000 ರೂಪಾಯಿ ನಾನು ಪೇ ಮಾಡಿ. ಆಗಿ ಇದು ಒಂದು 5 ಜಾರ್ಗಳಿದೆ. ಮೇನ್ ಆಗಿ ಒಂದು ಫುಡ್ ಪ್ರಾಸೆಸರ್ ಜಾರ್ ಅವತ್ತೇ ತೋರಿಸಿದ ಹಾಗೆ, ಮತ್ತೆ ಒಂದು ಪುಟ್ಟ ಜಾರು, ಇನ್ನೊಂದು ಮೀಡಿಯಂ ಸೈಜ್ ಜಾರು, ಇನ್ನೊಂದು ಜ್ಯೂಸ್ ಜಾರ್ ಅಂತ ಕೊಡ್ತಾರೆ. ಜ್ಯೂಸರ್ ಅಂತಾನೆ ಸಪರೇಟ್ ಆಗಿದೆ ಇದ್ರಲ್ಲಿ. ಸೊ ಜ್ಯೂಸರ್ ಅಂದ್ರೆ ನೀವು ಇಲ್ಲಿ ಹಣ್ಣು ಹಾಕಿದ್ರೆ ಜ್ಯೂಸ್ ಇಲ್ಲಿ ಕಲೆಕ್ಟ್ ಆಗಿ ಮತ್ತೆ ಇಲ್ಲಿಂದ ನಾವು ಜ್ಯೂಸ್ ತೆಕ್ಕೊಳ್ಬೋದು, ಆ ತರ ಇದೆ. ನಂಗಿದು ತುಂಬಾನೇ ಫೇವ್ರೆಟ್ ಮಿಕ್ಸರು. ತುಂಬಾ ವರ್ಷ ಯೂಸ್ ಮಾಡಿದ್ದೆ, ಅದ್ ಯಾಕೆ ಬ್ರ್ಯಾಂಡ್ ಚೇಂಜ್ ಮಾಡಿದ್ನೋ ಗೊತ್ತಿಲ್ಲ. ಅದು ನೋಡಕ್ಕೆ ಚೆನ್ನಾಗಿದೆ ಪ್ರೆಸ್ಟೀಜ್ ಅಂತ ಹೇಳಿ ಅದಕ್ಕೆ ಹೋಗ್ಬಿಟ್ಟೆ ಅನ್ಸುತ್ತೆ. Because ಅಂಗಡಿಯವರು ಪರ್ಫಾರ್ಮೆನ್ಸ್ ವೈಸ್ ಪ್ರೆಸ್ಟೀಜ್ ಎಲ್ಲ ಹೇಳಕ್ಕಾಗಲ್ಲ ಅಂತೆಲ್ಲ ಹೇಳ್ಬಿಟ್ರು. ಸೊ ಅವ್ರನ್ನ ಬ್ಲೈಂಡ್ ಆಗಿ ನಂಬಿ ತಗೊಂಡು ನನ್ಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಹಾಗಾಗಿ ಮುಂಚೆ ಉಪಯೋಗಿಸ್ತಿದ್ದೆ ಬೆಟರ್ ಅಂತ ಹೇಳಿ ಮತ್ತೆ ಇದೇ ಮಿಕ್ಸರ್ ತಗೊಂಡೆ. ಅಷ್ಟೇ ನನ್ನ ಮಿಕ್ಸಿ ಬಗ್ಗೆ ಸ್ವಲ್ಪ ಜನ ಕೇಳ್ತಿದ್ರಿ, ಹೆಲ್ಪ್ಫುಲ್ ಆಗುತ್ತೆ ಒಂದ್ ಸ್ವಲ್ಪ ಹೇಳಿದ್ರೆ ಅಂತ ಹೇಳಿ. ಜಾರ್ ಕ್ವಾಲಿಟಿ ಎಲ್ಲಾನು ಚೆನ್ನಾಗಿದೆ, ಬಿದ್ರೆ ಒಡೆದೋಗೋದು ಆ ಥರ ನಾನೇನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಹಾಗಾಗಿ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾನು ತುಂಬಾ ವರ್ಷ ಮುಂಚೆ ಉಪಯೋಗಿಸ್ತಿದ್ನಲ್ಲ, ಆ ಒಂದು ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ. ಒಬ್ರಿಗೆ ಇಷ್ಟ ಆಗೋದು ಇನ್ನೊಬ್ರಿಗೆ ಇಷ್ಟ ಆಗದಿರೋ ಸಹ ಇರ್ಬೋದು, ಆದ್ರೆ ನನಗೆ ತುಂಬಾ ಫ್ರೆಂಡ್ಲಿ ಅನ್ಸಿದೆ. ಯಾವುದೇ ಆದ್ರೂ ಇಮಿಡಿಯೇಟ್ ಆಗಿ ಮಾಡ್ಕೊಳ್ಬೋದು ಅಂತಾನು ಅನ್ಸಿದೆ. ಹಾಗಾಗಿ I always prefer this brand.
So ಅಷ್ಟೇ, ನನ್ನ ಮಿಕ್ಸಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ನಿಮಗೆ ಸ್ಯಾಟಿಸ್ಫೈ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ಇನ್ನೂ ಕೆಲವು ಜನ ನನ್ನ ಇಂಡೋರ್ ಪ್ಲ್ಯಾಂಟ್ಸ್ ಮೇಂಟೆನೆನ್ಸ್ ಬಗ್ಗೆ ಪ್ಲೀಸ್ ತಿಳಿಸಿ, ಏನು ಉಪಯೋಗಿಸ್ತೀರಾ ಅಂತೆಲ್ಲ ಕೇಳಿದ್ರಿ. ಸೊ ನೋಡಿ, ಇದೊಂದು ಇಂಡೋರ್ ಪ್ಲ್ಯಾಂಟ್ ಔಷಧಿ ಅದು. ಅದನ್ನು 1 ಲೀಟ್ರ್ ನೀರಿಗೆ ಒಂದು 4-5 ಡ್ರಾಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಬೇಕು. ಅದ್ರ ಮೇಲೆ ಇನ್ಸ್ಟ್ರಕ್ಷನ್ ಇರುತ್ತೆ, ಅಂದರೆ ಏನು ಔಷಧಿ ತರಿಸ್ಕೊಂಡಿರ್ತೀವಲ್ಲ ಅದ್ರದ್ದು ಕವರ್ ಮೇಲೇ ಹಿಂದೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಅದನ್ನು ಫಾಲೋ ಮಾಡಿದ್ರೆ ಆಯಿತು. ಇನ್ನೊಂದು ಇದು ಅಷ್ಟೇ, ಡೈರೆಕ್ಟ್ ಸಾಯಿಲ್ಗೆ ಹಾಕೋದು, ನೀರಲ್ಲಿ ಮಿಕ್ಸ್ ಮಾಡಿನೇ, ಪ್ರತಿಯೊಂದನ್ನು ನೀರಲ್ಲಿ ಮಿಕ್ಸ್ ಮಾಡಿನೇ ಹಾಕಬೇಕು. ಈಗಂತೂ ಪೂರ್ತಿ ಪ್ಲ್ಯಾಂಟ್ಸ್ ಮೇಂಟೆನೆನ್ಸ್ ಅಂದರೆ ಗಾರ್ಡನ್ ಆಗಿರ್ಬೋದು ಅಥವಾ ಇಂಡೋರ್ ಪ್ಲ್ಯಾಂಟ್ಸ್ ಏನಿದೆ ಅದೆಲ್ಲ ಪೂರ್ತಿ ಮೇಂಟೆನೆನ್ಸ್ ಜಾನುದೇ ಆಗಿದೆ. Because ನನಗೆ ಎತ್ತಿ ಇಳಿಸೋದು, ಭಾರ ಎತ್ತೋದು ಸ್ವಲ್ಪ ಕಷ್ಟ, ಮಾಡಬೇಡಿ ಅಂತಲೇ ಹೇಳಿದ್ದಾರೆ. ಸೊ ಲೈಟ್ ವೆಯ್ಟ್ ಎಲ್ಲ ಪರವಾಗಿಲ್ಲ, ಬಟ್ ಈ ಪಾಟ್ಗಳೆಲ್ಲ ಕೆಲವು ಹೆವಿ ಇರುತ್ತೆ, ಹಾಗಾಗಿ ಜಾನುನೇ ಅದೆಲ್ಲ ನೋಡ್ಕೊಳ್ತಿರೋದು. ಮತ್ತು ಇಂಡೋರ್ ಪ್ಲಾಂಟ್ಸ್ ಆಗಿರ್ಬೋದು ಅಥವಾ ಔಟ್ಡೋರ್ ಪ್ಲಾಂಟ್ಸ್ ಆಗಿರ್ಬೋದು, ಯಾವುದಕ್ಕಾದರೂ ಔಷಧಿ ನೀವು ಹಾಕ್ತಿದ್ದೀರಾ ಅಂದರೆ ಇಲ್ಲ ಬೆಳಗ್ಗೆನೇ ಹಾಕಬೇಕು, ಇಲ್ಲ ಅಂತಂದರೆ ಸಂಜೆ ಬಿಸಿಲು ತಂಪಿದ ಮೇಲೆ ಹಾಕಿದ್ರೆ ಒಳ್ಳೆಯದು. ಮತ್ತು ನಿಮ್ಮ ಮನೇಲಿ ಇಂಡೋರ್ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದೀರಾ ನೀವು ಅಂತಂದರೆ ವಾರಕ್ಕೊಂದ್ಸಲಿ ಈ ಥರ ಹೊರಗೆ ಅಂದರೆ ಓಪನ್ ಏರಲ್ಲಿ ಗಾಳಿ ಆಡೋ ಥರ ಇಟ್ಟು ಅದಕ್ಕೆ ನೀರೆಲ್ಲ ಹಾಕಿ 1ರಿಂದ 2 ಗಂಟೆ ಕಾಲ ಬಿಸಿಲು ಗಾಳಿ ಎರಡು ಸೋಕೋ ಅಷ್ಟು ಇಟ್ಬಿಟ್ಟು ಅದಾದಮೇಲೆ ತೆಗೆದು ಒಳಗಿಟ್ಟರೆ ನಡೆಯುತ್ತೆ. ಈಗ ನಾನೇನು ಇಂಡೋರ್ ಪ್ಲ್ಯಾಂಟ್ಸ್ ಮೆಡಿಸಿನ್ ತೋರಿಸ್ದೆ, ಅದ್ರದ್ದು ಲಿಂಕ್ ನನ್ನ ಹತ್ರ ಎಲ್ಲ ಎಲ್ಲೋ ಮಿಸ್ ಆಗಿದೆ. ಸೊ ನೀವು ನನ್ನ ಹೆಸರು ತೋರಿಸಿದ್ದೀನಲ್ಲ, ಅದನ್ನೇ ಗೂಗಲಲ್ಲಿ ಅಥವಾ ಅಮೆಝಾನಲ್ಲಿ ಟೈಪ್ ಮಾಡಿದ್ರೆ ಖಂಡಿತವಾಗ್ಲೂ ಸಿಗತ್ತೆ ನಿಮಗೆ ಅದು. ಸೊ ಮೇಂಟೆನೆನ್ಸ್ ಇಂಡೋರ್ ಪ್ಲಾಂಟ್ಸ್ದು ಇಷ್ಟೇ, ಅಷ್ಟಾಗಿಲ್ಲ. ಪ್ರತಿ ವಾರಕ್ಕೊಂದ್ಸಲ ಈಚೆ ಇಟ್ಟು ಅದಕ್ಕೆ ಎಕ್ಸ್ಟ್ರಾ ಏನಾದರೂ ಔಷಧಿನೋ ಇಲ್ಲ ಏನಾದರೂ ಗೊಬ್ಬರನೋ ಹಾಕಬೇಕಂದ್ರೆ ಹಾಕ್ತೀವಿ. ಅದಾದಮೇಲೆ 2 ಗಂಟೆ ಕಾಲ ಆದಮೇಲೆ ಒಳಗೆ ತಂದು ಇಟ್ಕೊಳ್ತೀವಿ ಅಷ್ಟೇ, ಹೆಚ್ಚಿಗೆ ಏನೂ ಇಲ್ಲ. ಸಂಜೆ ಮೇಲೆ ಬಟ್ಟೆ ಯೂಶ್ವಲಿ ಒಗೆಯೋಕೆ ಹಾಕ್ತಾಯಿದ್ದೀನಿ, because ಬೆಳಗ್ಗೆ ಹೊತ್ತು ತುಂಬಾ ಬಿಸಿಲಿರುತ್ತೆ. ಅರ್ಲಿ ಮಾರ್ನಿಂಗ್ ವಾಷಿಂಗ್ ಮಿಷಿನ್ಗೆ ಹಾಕಿ ಮತ್ತೆ ಬಿಸಿಲಿಗೆ ಹಾಕೋ ಅಷ್ಟರಲ್ಲಿ ಮತ್ತೆ ಬಿಸಿಲು ಮುಖಕ್ಕೆ ಹೊಡಿತಾ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಸಂಜೆ ಮೇಲೆ ಬಟ್ಟೆ ಮಿಷಿನ್ಗೆ ಹಾಕಿ ಸಂಜೆ ಮೇಲೆ ಹರವ್ತೀನಿ. ತುಂಬ ಬಿಸಿಲಿರುತ್ತಲ್ಲ, ಮೇಲೆ ಹೋಗಿ ಬಟ್ಟೆ ಹರವಕ್ಕೆ ನನಗೆ ಇವಾಗ ಇವಾಗ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಸಂಜೆ ಮೇಲೆ ಮಾಡ್ಕೊಳ್ತೀನಿ. ಆಮೇಲೆ ಬಟ್ಟೆ ಎಲ್ಲ ಹರವಿ ಒಂದು ರೌಂಡ್ ಹಾಗೆ ವಾಕ್ ಮಾಡ್ತೀನಿ ಒಂದು ಅರ್ಧ ಮುಕ್ಕಾಲು ಗಂಟೆ, ಸೊ that exercise ಕೂಡ ಆಗುತ್ತೆ ಅಂತ ಹೇಳಿ. ಆಗಲೇ Social Acceptance ಬಗ್ಗೆ ಮಾತಾಡ್ತಿದ್ದೆ ಅಲ್ವಾ? ಸೊ ನಾನು ಆಗಲೇ ಹೇಳ್ದಷ್ಟು ಪಾಯಿಂಟ್ಸ್ ನಿಮಗೆಲ್ಲ ಸತ್ಯ ಅನಿಸಿದ್ರೆ ಇವತ್ತಿಂದನೇ ನಾವು ಯೋಚನೆ ಮಾಡೋ ರೀತಿ ಸ್ವಲ್ಪ ಬದಲಾಯಿಸ್ಕೊಳ್ಳೋಣ. ಜನಕ್ಕೋಸ್ಕರ ಬದುಕ್ತಾ ಇದ್ದೀವಿ, ಜನನ ಮೆಚ್ಚೋಕ್ಕೋಸ್ಕರ ಬದುಕ್ತೀವಿ ಅನ್ನೋ ಒಂದು ಥಾಟ್ನ ಬಿಟ್ಬಿಟ್ಟು ನಮಗೋಸ್ಕರ ನಾವು ಬದುಕ್ತಾ ಇದ್ದೀವಿ, ನಮಗೆ ಏನು ಸಂತೋಷ ಕೊಡುತ್ತೆ ಹಾಗಿರ್ತೀವಿ, ನಮ್ಮನ್ನು ನಾವು ಸ್ಯಾಟಿಸ್ಫೈ ಮಾಡ್ಕೊಳ್ಳೋಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ ಅಂತ ಪ್ರೈಮರಿ ಏಮ್ ಅದಿಟ್ಕೊಳ್ಳೋಣ. ಯಾಕಂತಂದರೆ ಕಡೆದಾಗಿ ನಮಗೆ ನಾವೇ ಇರೋದು, ನಮ್ಮ ಮನೆಯವರೇ ನಮಗಾಗೋದು. ಹಾಗಾಗಿ ನಮ್ಮನ್ನು ನಾವು ಆಕ್ಸೆಪ್ಟ್ ಮಾಡ್ಕೊಳ್ಳೋಣ, ನಮ್ಮ ಮನೆಯವರು ನಮ್ಮನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ಇರೋಣ, ಅಷ್ಟು ಸಾಕಲ್ವ? ಸೋಷಿಯಲ್ ಅಕ್ಸೆಪ್ಟೆನ್ಸು, ಅವ್ರು ನಮ್ಮನ್ನ ಆಕ್ಸೆಪ್ಟ್ ಮಾಡಲಿಲ್ಲ, ಅವ್ರು ನಮ್ಮ ಬಗ್ಗೆ ಹೀಗೆ ಹೇಳ್ತಿದ್ದಾರೆ, ಅವ್ರಿಗೆ ತಕ್ಕಂಗೆ ನಾವು ಬದುಕೋಕ್ಕಾಗ್ತಿಲ್ಲ ಅನ್ನೋ ಒಂದು ಥಾಟ್ನ ಬಿಟ್ಟು ನಮ್ಮನ್ನು ನಾವು ಆಕ್ಸೆಪ್ಟ್ ಮಾಡ್ಕೊಳ್ಳೋಣ. ಸೆಲ್ಫ್ ಅಕ್ಸೆಪ್ಟೆನ್ಸ್ ಅಂತ ಏನಿದೆ ಅದು ತುಂಬಾ ಮುಖ್ಯ. ನಮ್ಮನ್ನು ನಾವು ಸಂಪೂರ್ಣವಾಗಿ ಯಾವಾಗ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ನಮ್ಮ ಬಗ್ಗೆ ನಮ್ಮ ಇರುವಿಕೆ ಬಗ್ಗೆ ನಮ್ಗೆ ಯಾವಾಗ ಹೆಮ್ಮೆ ಇರುತ್ತೆ, ನಾವು ಮಾಡೋ ಕೆಲಸದ ಬಗ್ಗೆ ನಮ್ಗೆ ಯಾವಾಗ ಹೆಮ್ಮೆ ಇರುತ್ತೆ, ಆವಾಗ ಅಲ್ಲಿ ಸೋಷಿಯಲ್ ಅಕ್ಸೆಪ್ಟೆನ್ಸ್ ಬರುತ್ತೆ. ನಮ್ಮನ್ನು ನಾವು ಅಕ್ಸೆಪ್ಟ್ ಮಾಡಿದಾಗ ಸೊಸೈಟಿನೂ ಕೂಡ ನಮ್ಮನ್ನು ಅಷ್ಟೇ ಚೆನ್ನಾಗಿ ಅಕ್ಸೆಪ್ಟ್ ಮಾಡುತ್ತೆ. ನಮ್ಮಲ್ಲೇ ನಮ್ಮ ಬಗ್ಗೆ ಡೌಟ್ ಇದ್ಕೊಂಡು ಹೀಗಿದ್ರೆ ಸರಿನೋ ಹಾಗಿದ್ರೆ ಸರಿನೋ ಅಂತ ಗೊಂದಲದಲ್ಲಿ ದ್ವಂದ್ವದಲ್ಲಿ ಇದ್ದಾಗ ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ, ಮಧ್ಯದಲ್ಲಿ ತ್ರಿಶಂಕು ಸ್ವರ್ಗದಲ್ಲಿ ಸಿಕ್ಕಾಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ನಮಗೆ ಹೇಗೆ ಬೇಕು, ನಮಗೆ ನಾವು ಹೇಗಿರಬೇಕು ಅಂತ ನಮಗೆ ಗೊತ್ತಲ್ವ. ಹೀಗಿದ್ರೆ ನನ್ನ ಮನಸ್ಸಿಗೆ ತೃಪ್ತಿ ಆಗುತ್ತೆ ಅನ್ನೋ ಒಂದು ಭಾವನೆ ನಮಗಿರುತ್ತಲ್ವ. ಆ ಥರ ಇದ್ದು ಆ ಥರ ನಮ್ಮ ಜೀವನನ ಮಾಡೋಣ. ಯಾರನ್ನೋ ಒಬ್ರನ್ನ ಮೆಚ್ಚೋಕ್ಕಾಗಿ ಅಥವಾ ಯಾರೋ ಒಬ್ಬರು ಸೋಷಿಯಲ್ ಅಕ್ಸೆಪ್ಟೆನ್ಸ್ಗಾಗಿ ಕಾಯ್ದು ನಮ್ಮ ಇಡೀ ಜೀವನನ ನಮಗಿಷ್ಟ ಇಲ್ದಿರೋದು ರೀತಿ ಬದುಕೋಗಿಂತ ನಮ್ಮ ಜೀವನ ಇದು. ಸೊ ನಮ್ಮ ಜೀವನದ ಮೇಲೆ ನಮಗಿಂತ ಜಾಸ್ತಿ ಬೇರೆ ಯಾರಿಗೂ ಹಕ್ಕಾಗಲಿ ಅಧಿಕಾರ ಇರೋದಿಲ್ಲ. ಸೊ ನಮ್ಮ ಜೀವನನ ನಮಗೆ ಬೇಕಾದಂತೆ ಇಷ್ಟಪಟ್ಟು ಬದುಕೋಣ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಸೊ ಇನ್ಮೇಲಿಂದ ಹೀಗೆ ಮಾಡಿದ್ರೆ ಅವ್ರೇನು ಅಂದ್ಕೊಳ್ತಾರೋ, ನಾವು ಹೀಗಿದ್ರೆ ಇವರೇನು ಅಂದ್ಕೊಳ್ತಾರೋ ಅಂತ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ, ನಾನು ಮಾಡಿದ್ರೆ ನನಗೆ ಸಮಾಧಾನ ಆಗುತ್ತೆ, ನಾನು ಹೀಗೆ ಮಾಡಿದ್ರೆ ಸರಿ ಇರುತ್ತೆ ಅಂತ ನಮ್ಮ ಮನಸ್ಸಿಗೆ, ನಮ್ಮ ಮನೆಯವರ ಮನಸ್ಸಿಗೆ ಸರಿ ಅಂತ ಅನಿಸಿದ್ರೆ ಮಾತ್ರ ಅದನ್ನು ಮಾಡಿ ಅಲ್ಲಿಗೆ ಅದನ್ನು ಬಿಟ್ಬಿಡೋಣ. ಸುಮ್ಮನೆ ಯಾರನ್ನೋ ಮೆಚ್ಚಕ್ಕೆ ಹೋಗಿ ತಲೆ ಕೆಡಿಸ್ಕೊಂಡು ಏನೇನೋ ಮಾಡೋದು ಬೇಡ ಅನ್ನೋದು ನಮ್ಮ ಅಭಿಪ್ರಾಯ. ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇಲ್ಲಿ ಸಂಜೆ ಹೊತ್ತಿಗೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗ್ದಿದೆ. ಮೇಲೆ ಬಟ್ಟೆ ಎಲ್ಲ ಹರಿದು ಬಂದು ಸಮನ್ವಿ ಫಸ್ಟ್ ಫ್ಲೋರಲ್ಲೆಲ್ಲ ಗಲೀಜು ಮಾಡಿದ್ಲು, ಅದನ್ನೆಲ್ಲ ಕ್ಲೀನ್ ಮಾಡಿ ಬಂದು ರಾತ್ರಿಗೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಊಟಕ್ಕೆ ಇವತ್ತು ಸಿಂಪಲಾಗಿ ದಾಲ್ ಕಿಚಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಸ್ವಲ್ಪ ಚಪಾತಿ ಪಲ್ಯ ಎಲ್ಲ ಜಾಸ್ತಿನೇ ಇತ್ತು, ಹಾಗಾಗಿ ನಾನು ರಾತ್ರಿ ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಸ್ವಲ್ಪ ದಾಲ್ ಕಿಚಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮಾಡಿದ ಸ್ವಲ್ಪ ಪಲ್ಯ ಚಪಾತಿ ಎಲ್ಲನೂ ಹಾಗೆ ಇದೆ, ಅದ್ರ ಜೊತೆ ಇದು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ದಾಲ್ ಕಿಚಡಿ ಮಾಡೋದಕ್ಕೆ ನಾನಿಲ್ಲಿ ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಸಮ ಪ್ರಮಾಣದಲ್ಲಿ ತಗೊಂಡು ತೊಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಮಯ ಇದ್ದರೆ ಒಂದು ಅರ್ಧ ಗಂಟೆ ಬೇಳೆ ನೆನೆಸಿ, ಅಕ್ಕಿ ಬೇಳೆ ಎರಡೂ ನೆನೆಸಿದ್ರೆ ತುಂಬ ಸಾಫ್ಟಾಗಿ ಬೇಯುತ್ತೆ. ಈಗ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ರೆ ನೆನೆಸ್ಕೊಂಡು ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕಿ ಟೊಮೆಟೊ ಹಾಕಿಬಿಟ್ಟು ಬೇಕಿದ್ದರೆ ಬಟಾಣಿ ಮತ್ತು ಎಲ್ಲ ತರಕಾರಿಗಳನ್ನೂ ಹಾಕಿ ಕೂಗಿಸ್ಕೊಳ್ಬೋದು. ನಾನು ಮಧ್ಯಾಹ್ನದ ಪಲ್ಯನೇ ಎರಡು ಥರ ಇತ್ತು, ಸೊ ಮತ್ತೆ ಇದಕ್ಕೂ ಮತ್ತೆ ತರಕಾರಿ ಯಾಕೆ ಅಂತ ಹೇಳಿ ಹೆವಿ ಆಗಿಬಿಡತ್ತೆ ಅಂತ ಹೇಳಿ ಬರೀ ಸಿಂಪಲ್ ದಾಲ್ ಕಿಚಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದು 2ರಿಂದ 3 ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಂಬಿಡ್ಬೇಕು. ಹಾಂ, ಮತ್ತು ಸ್ವಲ್ಪ ಜನ ನಾನು ಹಿಂದಿನ ವೀಡಿಯೋನಲ್ಲಿ ಪೋಸ್ಟ್ ಮಾಡಿದ್ನಲ್ಲ, ಅದರಲ್ಲಿ ಹಾಕ್ಕೊಂಡಿರೋ ಡ್ರೆಸ್ ಲಿಂಕ್ ಕೇಳ್ತಾಯಿದ್ರಿ. ಸೊ ಇವತ್ತಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರದ್ದು ಲಿಂಕ್ ಹಾಕಿರ್ತೀನಿ, ನೀವು ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ಕುಕ್ಕರ್ ಒಂದು 3-4 ಸಲ ಚೆನ್ನಾಗಿ ಕೂಗಿಸ್ಕೊಂಡಿದ್ದೀನಿ. ಅದು ಕೂಲ್ ಆಗೋವರೆಗೂ ಹಾಗೆ ಬಿಟ್ಬಿಡಬೇಕು. ಸ್ವಲ್ಪ ಜಾಸ್ತಿ ಕೂಗಿಸ್ಕೊಂಡಷ್ಟು ನೀರು ಸ್ವಲ್ಪ ಜಾಸ್ತಿ ಹಾಕಿ ಜಾಸ್ತಿ ಕೂಗಿಸ್ಕೊಂಡ್ರೆ ತುಂಬ ಮೆತ್ತಗಾಗತ್ತೆ. ಕಿಚಡಿ ತುಂಬ ಮೃದುವಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಇವಾಗ ಪ್ರೆಷರೆಲ್ಲ ಹೋದ್ಮೇಲೆ ತೆಗೆದು ಬೆಂದಿರತ್ತೆ ಆ್ಯಕ್ಚುಲಿ, ಅದನ್ನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕು. ಫುಲ್ ನೀರಾಗಿರಲ್ಲ, ಆ ನೀರೆಲ್ಲ ಚೆನ್ನಾಗಿ ಕೂಗ್ಸಿರ್ತೀವಲ್ವ, ಸೊ ಗಟ್ಟಿಯಾಗಿರುತ್ತೆ. ಸೊ ಒಂದ್ಸಲ ಚೆನ್ನಾಗಿ ಎಲ್ಲದನ್ನು ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಬಿಸಿನೀರು ಹಾಕ್ಕೊಂಡು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದು ರಾತ್ರಿ ಹೊತ್ತು ತಿನ್ನೋಕೆ ಬೆಸ್ಟ್ ಫುಡ್, ಎಸ್ಪೆಷಲಿ ಸಮ್ಮರ್ಸಲ್ಲಿ ತುಂಬ ಹೆವಿ ಊಟ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಆ ಥರ ಸಮಯದಲ್ಲಿ ಇಲ್ಲ ಎಲ್ಲರೂ ಹೊರಗಡೆ ಹೋಗಿ ಬಂದು ಅರ್ಜೆಂಟಾಗಿ ಏನಾದರೂ ಅಡುಗೆ ಮಾಡಬೇಕು ಅಂತ ಅಂದಾಗ ಈ ಥರ ದಾಲ್ ಕಿಚಡಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ತರಕಾರಿ ಹಾಕ್ಕೊಳ್ತೀನಿ. ಇವತ್ತು ಆಲ್ರೆಡಿ ಪಲ್ಯ ಇತ್ತಲ್ಲ ಅಂತ ಹೇಳಿ ತರಕಾರಿ ಏನೂ ಹಾಕ್ಕೊಂಡಿಲ್ಲ, ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿನೀರು ಎಷ್ಟು ಬೇಕೋ ಅಷ್ಟು ಕುದಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಾದರೂ ಪರವಾಗಿಲ್ಲ, ಏನು ತಲೆ ಕೆಡಿಸ್ಕೊಳ್ಬೇಕಲ್ಲ. ಚೆನ್ನಾಗಿ ಒಗ್ಗರಣೆ ಎಲ್ಲ ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಅದು ಕ್ರಮೇಣ ಗಟ್ಟಿ ಆಗ್ತಾ ಬರುತ್ತೆ. ಸೊ ನೀರಾಯಿತು ಅಂತ ಏನು ತಲೆ ಕೆಡಿಸ್ಕೊಳ್ಬೇಡಿ. ಕನ್ಸಿಸ್ಟೆನ್ಸಿ ಎಲ್ಲ ಅಡ್ಜಸ್ಟ್ ಮಾಡಾದ್ಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇದಕ್ಕೆ ಏನೆಲ್ಲ ತುಪ್ಪ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಕರಿಬೇವು, ಇಂಗು ಮತ್ತು ಒಣಮೆಣಸು ಇಷ್ಟು, ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಬೇಕಿದ್ದರೆ ಮೇಲೆ ತುಪ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು. ಉಪ್ಪು ಕಮ್ಮಿ ಆಗಿದ್ರೆ ಈ ಸಮಯದಲ್ಲೇ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ದಾಲ್ ಕಿಚಡಿ ರೆಡಿ ಆಗೋಗುತ್ತೆ. So that's all for today. ಇವತ್ತಿನ ವ್ಲಾಗ್ ಅಷ್ಟೇ. ಏನೇನು ಹೇಳಬೇಕು, ನಿಮ್ಮ ಹತ್ರ ಏನೇನೆಲ್ಲ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ ಅದೆಲ್ಲ ಈ ವಿಡಿಯೋನಲ್ಲಿ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಸಿಗ್ತೀನಿ ಮತ್ತೆ ನಿಮ್ಮೆಲ್ಲರಿಗೂ ನನ್ನ ಮುಂದಿನ ವೀಡಿಯೋನಲ್ಲಿ. Okay, until then take care, bye.